ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ಹಾಗೂ ಈ ನಾಲ್ಕು ಪಂಚಾಯಿತಿಯಿಂದ ಮಾಧ್ಯಮ ಮಿತ್ರರೇ, ವೇದಿಕೆ ಮೇಲಿರ್ತಕ್ಕಂಥ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಏನಿವತ್ತು ನಾಲ್ಕು ಪಂಚಾಯಿತಿ ನಮ್ಮ ಅಭಿವೃದ್ಧಿ ನೇತಾರರು, ಏನ್ ನಮ್ಗೆ ಬಹುಶಃ ಇಂಥ ನಾಯಕರು ಸಿಗೋದು ಕಷ್ಟ. ಯಾಕಂದ್ರೆ ಹಿಂದೆ ಸುಮಾರು 30-40 ವರ್ಷದಿಂದ ನಾವು ರಾಜಕಾರಣ ಮಾಡ್ಕೊಂಡು ಬಂದಿದ್ದೀವಿ. ಆದರೆ ಇವತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಚೆನ್ನಾಗಿರ್ಲಿ, ಏನೇ ಮಾಡಿ ಪಕ್ಷನ ಉಳಿಸ್ಬೇಕು, ಈ ಕ್ಷೇತ್ರದ ಜೆಡಿಎಸ್ ಪಕ್ಷನ ಯಾವತ್ತೂ ಹಿಂದೆ ಆಗಬಾರ್ದು ಅಂತ ಹೇಳಿ ಪಣ ತೊಟ್ಟು ಇವತ್ತು ನಿಮಗೆ ಆ ದೇವರ ಆಶೀರ್ವಾದ, ಅವರ ಆಶೀರ್ವಾದದಿಂದ ತಾವೆಲ್ಲರೂ ಏನು ಗೆದ್ದು ಬಂದಿದ್ದೀರಿ. ಆದ್ರೆ ಗೆದ್ದು ಬಂದಿದ್ದು ಮುಖ್ಯ ಅಲ್ಲ, ಅಭಿವೃದ್ಧಿ ಏನು ಅವರಿಗೆ ಯಾವುದೇ ಒಂದು ಕಳಂಕ ತದ್ಯ ಆಯಾ ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಏನು ಇವತ್ತು ಗೆದ್ದಿದ್ದೀರಿ, ಅವರಿಗೆ ಯಾವುದು ಕಳಂಕ ಬರಬಾರ್ದು. ಆ ತರ ಒಂದು ಅಭಿವೃದ್ಧಿಯನ್ನು ಮಾಡಿ ತೋರಿಸಬೇಕು. ಈಗಾಗಲೇ ನಮ್ಮ ಶಾಸಕರು ಶೈಕ್ಷಣಿಕ ಮತ್ತು ಅಭಿವೃದ್ಧಿ ಯಾವ್ದು ಆರೋಗ್ಯ ಯಾವ ತರ ಇಟ್ಕೊಂಡು ಹೋಗ್ತಾರೆ, ಅದೇ ತರ ತಾವು ಸಹ ಪ್ರತಿಯೊಂದು ಗ್ರಾಮದಲ್ಲಿ ಆಯಾ ಏನು ತಮ್ಮನ್ನ ಮುಖಂಡರು ಅನುಸರಿಸಿ ಗೆಲ್ಲಿಸಿರ್ತಾರೆ, ಅವ್ರಿಗೆ ಗೌರವ ಕೊಟ್ಕೊಂಡು ಅವರ ಅಭಿವೃದ್ಧಿ ಏನು ಯಾವ ತರ ಏನು ಮನೆಯಿಂದ ತಂದು ಹಾಕಿದ್ರೆ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ಯ ಅವರಿಗೆ ಗೌರವ ತರಂತ ಕೆಲಸ ಮಾಡಬೇಕು. ಮುಂದೆ ಸಹ ಇದೊಂದು ನಾವು ಬೇರೆ ಪಕ್ಷದವ್ರಿಗೆ ಹೇಳ್ಬೇಕಾಗ್ತದೆ. ಬಹುಶಃ ಎಲ್ಲನ್ನೂ ಬಂದು ಶಿಡ್ಲಘಟ್ಟ ಕ್ಷೇತ್ರನ ನಾವು ಕೊಂಡ್ಕೊಳ್ಳೋಣ, ಪರ್ಚೇಸ್ ಮಾಡೋಣ ಅಂತ ಬರ್ತಾರೆ. ಅದು ನಿಮ್ಮಿಂದ ಇವತ್ತು ಪಾಠ ಕಲಿಬೇಕು ಅವರು. ಈಗ ನಮ್ಮ ಏನು ನಾಲ್ಕು ಪಂಚಾಯತಿ ಮುಖಂಡರು ಮತ್ತು ನಮ್ಮ ಕಾರ್ಯಕರ್ತರು ಅವರಿಂದ ಪಾಠ ಕಲಿಬೇಕಾಗ್ತದೆ. ಯಾಕಂದ್ರೆ ಶಿಡ್ಲಘಟ್ಟ ಕ್ಷೇತ್ರ ಜನ ಮಾರ್ಕೊಳ್ಳೋರಲ್ಲ, ಅವರ ಗೌರವಕ್ಕೆ ಏನು ಪಕ್ಷ ಉಳಿಸಬೇಕು ಮತ್ತು ನಾಯಕರ ಗೌರವ ತರಬೇಕು ಅಂತ ಪಣ ತೊಟ್ಟು ಇವತ್ತು ಪ್ರತಿಯೊಬ್ಬರು, ಪ್ರತಿಯೊಬ್ಬ ಮನೆಯವರು ಸಹ ಇವತ್ತು ಕೆಲಸ ಮಾಡಿ ನಮಗೆ ಅವರು ಗೌರವ ಕೊಟ್ಟಂತ ಕೆಲಸ ಮಾಡಿದ್ರಿ. ಅದಕ್ಕೆ ಮೊದಲನೇದಾಗಿ ತಾವೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ, ಅಂತ ಹೇಳ್ತಾ, ಯಾವುದೇ ಕಾರ್ಯಕ್ರಮದಲ್ಲಿ ಯಾವುದೇ ಪುರುಷಾಂತರಲ್ಲಿ ನಮ್ಮ ಏನಿವತ್ತು ನಮ್ಮ ಯುವಕರು ನಮ್ಮ ಕಮ್ಮಕೋಟೆ ನಿನ್ನೇನು ಕಾರ್ಯಕ್ರಮ ಒಂದು ಪ್ರೆಸ್ ಮೀಟ್ ಇತ್ತು ಅಂತ ಕಾಣ್ತದೆ. ಅಲ್ಲಿ ನಮ್ಮಕೋಟೆಯಲ್ಲಿ ಹೇಳಿದ್ರಂತೆ, ಓ ಇದು ನಮ್ಮ ಒಂದು ಇದು ಅದೇನೋ ಏನೋ ಹೇಳಿದ್ರಂತೆ. ಅದೆಲ್ಲ ಹೇಳೋದು ಬೇಡ, ವೈಯಕ್ತಿಕವಾಗಿ ನಾವೇನು ಮಾತಾಡೋದು ಬೇಡ. ಬಟ್ ಏನು ಅಂದ್ರೆ ಸ್ಥಳೀಯರಿಗೆ ಅವಕಾಶ ಮಾಡಿಕೊಡ್ತಾರೆ, ಸ್ಥಳೀಯ ಗೌರವ ಕೊಡುವಂತ ಮಾತು, ಶಾಸಕ ಗೌರವ ಕೊಡುವಂತ ಮಾತು ತಾವೆಲ್ಲರೂ ಮಾಡಿದಿರಿ ಅಂತ ಈ ಸಮಯದಲ್ಲಿ ಮಾತಾಡ್ತಾ ನಾನು ಮಾತನ್ನ
ಏನು ಈ ನಾಲ್ಕು ಪಂಚಾಯಿತಿಯ ಪುಣ್ಯಾತ್ಮಗಳಿಗೆ ನೀವಿದ್ದೀರಿ, ನೀವು ಇವತ್ತು ಅವರಿಗೆ ಮಹತ್ತರವಾದ ಒಂದು ಗೌರವ ತಂದ್ಕೊಟ್ಟಿದ್ರಿ. ಇದು ಏನ್ ಗೌರವ ತಂದ್ಕೊಟ್ಟಿದ್ರಿ, ಈ ಚುನಾಯಿತರಾಗಿರ್ತಕ್ಕಂಥ ಪ್ರತಿನಿಧಿಗಳಿದ್ದೀರಿ, ಅದನ್ನು ಮುಂದುವರಿಸಿಕೊಂಡು ಹೋದಾಗ ನಿಜವಾಗ್ಲೂ ಅವರು ನಿಮಗೆ ಕೊಟ್ಟ ಗೌರವ. ಆದ್ರಿಂದ ನಮ್ಮ ತಾಲೂಕಲ್ಲಿ ಇವತ್ತಿನ್ನೂ ನಮ್ಮ ಶಾಸಕರಿಗೆ ಹೆಚ್ಚಿನ ಕೆಲಸ ಮಾಡ್ಲಿಕ್ಕೆ.
ಆದ್ರೆ ಈ ಒಂದು ಸಮಯದಲ್ಲಿ ನಮ್ಮ ಪಕ್ಷ ಇಲ್ದಿದ್ರು, ಸರ್ಕಾರ ಇಲ್ದಿದ್ರು ನಮ್ಮ ಜನಗಳು ತೋರಿಸ್ಕೊಟ್ಟಿದ್ದಾರೆ. ಏನನ್ನ ಏನೇ ಇಲ್ದಿದ್ರು ಕೂಡ ನಾವು ಶಿಡ್ಲಘಟ್ಟದಲ್ಲಿ ನಾವು ಒಬ್ಬ ಈ ಒಂದು ಪಕ್ಷದ ಸೈನಿಕರಾಗಿದ್ದೀವಿ. ಎಂತ ಸಂದರ್ಭದಲ್ಲೂ ನಾವು ಯಾರೇ ಇದ್ರು ಕೂಡ ನಮ್ಮ ಪಕ್ಷವನ್ನ ನಾವು ಗೆಲ್ಲಿಸ್ಕೊಂಡು ಬರುವಂತ ಶಕ್ತಿ ನಮಗಿದೆ ಅಂತ ತಾವೆಲ್ಲರೂ ತೋರಿಸಿದ್ದೀರ. ಅದಕ್ಕೆ ಎಲ್ಲರಿಗೂ ನಮ್ಮ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತೆ ಇಲ್ಲಿಯ ನಮ್ಮ ಈ ಕ್ಷೇತ್ರದಲ್ಲಿ ನಮ್ಮ ಪಕ್ಷದ ಒಳ್ಳೆಯ ಹೆಸರಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಅಂದ್ರೆ ನಮ್ಮಿಂದಲೇ ಇದೊಂದು ಆಯಿತು ಅಂತಲ್ಲ, ಎಲ್ಲರಿಂದನೂ. ಆಮೇಲೆ ನಮ್ಮ ಶಾಸಕರು ಬಹಳ ಅವರು ಶಾಸಕರಾದ ಅಂದಿನಿಂದನೂ ಇದುವರೆಗೂ ಪಕ್ಷದಲ್ಲಿ ಏನು ಯಾರಿಗೂ ತೊಂದರೆ ಆದ್ರೂ ಕೂಡ ತಕ್ಷಣ ಸ್ಪಂದಿಸಿ ಎಲ್ಲರನ್ನ ಪಕ್ಷದ ಎಲ್ಲ ಆಗುವವುಗಳೆಲ್ಲಾನು ತಮ್ಮನ್ನು ತಾವು ತೊಡಗಿಸಿಕೊಂಡು ಯಾವೊಬ್ಬ ಕಾರ್ಯಕರ್ತರಿಗೂ ತೊಂದರೆ ಇಲ್ದಿರ ಅವರು ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಅವಾಗಲೇ ನಮ್ಮ ಮುನಿಯಪ್ಪಣ್ಣ ಅವರು ಹೇಳಿದ್ರು, ಇಂತಹ ಶಾಸಕರು ನಮ್ಗೆ ನಾವು 40 ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀವಿ, ನಾವು ನೋಡಕ್ ಆಗ್ಲಿಲ್ಲ ಅಂತ. ಅದು ಸತ್ಯ. ಮುನಿಯಪ್ಪಣ್ಣ ಅವರು ಒಂದೇ ಪಕ್ಷದಲ್ಲಿ ನೋಡ್ಕೊಂಡ್ ಬಂದಾರೆ, ಆದ್ರೆ ನಾವು ಎರಡೂ ಪಕ್ಷದಲ್ಲಿ ನೋಡ್ಕೊಂಡ್ ಬಂದಿದ್ದೀವಿ ಶಾಸಕರನ್ನ, ಯಾರ್ಯಾರು ಏನೇನು ಅಂತ. ಒಂದನ್ನ ಇವತ್ತು ಹೇಳ್ಬೇಕಾಗ್ತದೆ, ಎಲ್ಲ ಶಾಸಕರಾದಂತವರು ನಾವು ಒಂದನ್ನ ಗಮನಿಸಬೇಕಾಗಿದೆ. ಯಾರ್ಯಾರು ಮಹಾನುಭಾವರು ಶಾಸಕರಾಗಿದ್ದಾರೆ, ಯಾರಿಂದ ಯಾರು ನಮ್ಮಿಂದ ಓಟ್ ತಗೊಂಡು ಹೋಗಿ ಈ ತಾಲೂಕನ್ನ ಲೂಟಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಆದ್ರೆ ಅಷ್ಟೊಂದು ದೊಡ್ಡ ಮಾತು ಬೇಡ ಅನ್ಸ್ತದೆ, ಅದ್ರಲ್ಲಿ ಎರಡನೇ ಮಾತೇನಿಲ್ಲ. ಆದ್ರೆ ತಮಗೂ ತಮ್ಮ ಮಕ್ಕಳಿಗಾಗಿ ಮಾಡ್ಕೊಂಡಿರೋದು ಬಿಟ್ರೆ ಜನಕ್ಕಾಗಿ ತಾಲೂಕಾಗಿ ಸೇವೆ ಮಾಡಿರೋದೇನಿಲ್ಲ. ಆದ್ರೆ ರವಣ್ಣವರು ಶಾಸಕರು ಅಲ್ಲೇ ಇದ್ರು ಕೂಡ ನೀವು ಶಾಸಕರಾಗಿದ್ದಾರಂತಲ್ಲ, ಅಲ್ಲೇ ಇದ್ರು ಕೂಡ 15 ವರ್ಷದಿಂದ, ಸುಮಾರು 15-16 ವರ್ಷದಿಂದ ಈ ತಾಲೂಕಿನಲ್ಲಿ ಸೇವೆ ಮಾಡಿಕೊಂಡು ಕಾರ್ಯಕರ್ತರನ್ನು ಉಳಿಸಿಕೊಂಡು ತಾವು ಶಾಸಕರಾಗಿ, ರವಣ್ಣವರು ಶಾಸಕರಾಗಿ ಬರ್ಬೇಕಂದ್ರೆ ಅದೇನು ಮಲ್ಲಿಗೆ ಹೂವಿನ ಹಾದಿ ಆಗಿರ್ಲಿಲ್ಲ, ಒಂದು ಮುಳ್ಳಿನ ಹಾದಿಯಾಗಿ ಇತ್ತು. ಅದನ್ನೆಲ್ಲಾನು ರವಣ್ಣವರು ಅನುಭವಿಸಿದ್ರು. ಅವ್ರ ಜೊತೆಗೆ ನಾವು ಕೂಡ ತುಂಬಾ ನೋವು ಪಟ್ಕೊಂಡಂತ ಸಮಯ ತುಂಬಾ ಇದೆ.
ಕಾರಣ ಏನಂದ್ರೆ ನಮ್ಮ ಶಾಸಕರು ಗೆದ್ದು ಒಂದೂವರೆ ವರ್ಷಕ್ಕೆ ಅವರ ಕಾರ್ಯ, ಅವರ ಕಾರ್ಯಕ್ರಮಗಳು ಯಾವ ರೀತಿ ಇದೆ ಅನ್ನೋದನ್ನ ಇಡೀ ರಾಜ್ಯ ಎಲ್ಲರೂ ತಿರುಗಿ ಮಾಡ್ತಕ್ಕಂತ ಒಂದು ಕೆಲಸ. ಕಾರಣ ಏನಂದ್ರೆ, ಇವತ್ತು ನಮ್ಮ ಪಕ್ಷ ಅಧಿಕಾರದಲ್ಲಿಲ್ಲ. ಅಧಿಕಾರದಲ್ಲಿ ಇಲ್ಲದೆ ಇದ್ರೂ ಸಹ ನಮ್ಮ ಶಾಸಕರು ಯಾವ ರೀತಿ ಅಭಿವೃದ್ಧಿ ಮಾಡ್ತಾವ್ರೆ ಅನ್ನೋದನ್ನ ಇಡೀ ರಾಜ್ಯದ ಜನಕ್ಕೆ ನಾವು ತೋರಿಸ್ಕೊಟ್ಟಿದ್ದೀವಿ. ನಮ್ಮ ಶಾಸಕರು ಯಾಕಂದ್ರೆ ಅವರು ಮೊದಲೇ ಹೇಳಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಮಾಡೋರಲ್ಲ, ಅವ್ರ ಕೆಲಸನ ಅವರೇ ಮಾಡಿ ಕೆಲಸ ಯಾವ ರೀತಿ ಇದೆ ಅಂತ ಜನಗಳೇ ಹೇಳಬೇಕು. ಆ ತರ ಶಾಸಕರು ನಮ್ಮ ಶಾಸಕರು. ಇದು ನಮ್ಮ ಅದೃಷ್ಟ. ಖಂಡಿತ ಅವಾಗಲೇ ನಮ್ಮ ಮುನಿಯಪ್ಪನವ್ರು ಹೇಳಿದ್ರು.
ರವೀಣ್ಗೆ ಎಲ್ಲರೂ ಬಲಪಡಿಸಿ ರವೀಣ್ಣ ಹೆಸರು ಹೇಳಿ ಗೆದ್ದಿರೋಂತಕ್ಕಂಥ ಆಪೋಸಿಟ್ ಇವತ್ತು ಆಪೋಸಿಟ್ ಎರಡು ಇಬ್ರು ಮೂವರು ಬಂದು ಇಲ್ಲಿ ಸಂಘಟನೆ ಮಾಡಿದ್ರು. ಆದ್ರೆ ರವೀಣ್ಣ ಒಬ್ಬನೇ ಮಾಡಿದ್ದ ಸಂಘಟನೆ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ನಾನಂತ ರವೀಣ್ ಮಾಡಿರೋದು ರಾತ್ರಿ ಎಲ್ಲ ನಿದ್ದೋಗಲ್ಲ. ಎಲೆಕ್ಷನ್ ಅಂದ್ರೆ 3 ದಿನ ನನ್ಗೆ ಗೊತ್ತಿದೆ ಅದಲ್ಲ. ಎಷ್ಟೊತ್ತಿನಾಗ ಫೋನ್ ಹಾಕಿದ್ರೆ ಫೋನ್ ಎತ್ತಾರೆ, ಇಲ್ಲ ಫೋನ್ ಮಾಡ್ತಾರೆ. ಅವ್ರು ಯಾರಿಗಾದ್ರೂ ಮಾಡಿರ್ತಾರೆ. ರಾತ್ರಿ 12 ಗಂಟೆಗೆ ಮಾಡ್ತಾರೋ ಇಲ್ಲ 1 ಗಂಟೆಗೆ ಮಾಡ್ತಾರೋ ಗೊತ್ತಿಲ್ಲ. ಆ ತರ ಅವ್ರು ಎಲೆಕ್ಷನ್ ಮಾಡ್ತಾರೆ. ಬೇರೆಯವ್ರ ಎಲೆಕ್ಷನ್, ಅವ್ರ ಎಲೆಕ್ಷನ್ ಅವ್ರ ಹೆಚ್ಚಿಗೆ ತಲೆ ಕೆಡಿಸ್ಕೊಳಲ್ಲ. ಬೇರೆಯವ್ರ ಎಲೆಕ್ಷನ್ ಅಂದ್ರೆ ನಾವು ನಿಂತೋಗಿರೋದೇ ನಾನು ನೋಡಿಲ್ಲ. ಇವತ್ತು ಅವ್ರ ಜೊತೆ ಬಂದು 15 ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ಅವ್ರ ಜೊತೆಯಲ್ಲಿ. ಆ ತರ ಅವ್ರು ಎಲೆಕ್ಷನ್ ಮಾಡಿ ಈ ತರ ಇದು ಫಸ್ಟ್ ಎಲೆಕ್ಷನ್ ಅವ್ರು ಗೆದ್ಮೇಲೆ ಆಗಿರೋದ್ರಿಂದ, ಇದು ಈ ತರ ಗೆದ್ದಿರೋದ್ರಿಂದ ಎಲ್ಲರೂ ಅವ್ರಿಗೆ ಸಾಥ್ ಕೊಟ್ಟು, ಅದು 48 ಮೆಂಬರ್ 36 ಗೆದ್ದಿರೋದ್ರಿಂದ ಅವ್ರಿಗೆ ಒಂದು ನಾವು ಬಲಪಡಿಸಿ ಇದೇ ರೀತಿ ನೆಕ್ಸ್ಟ್ ಇನ್ನೇನು ಎಲೆಕ್ಷನ್ ಬರ್ತಾ ಇದೆ, ಇವಾಗ PLD bank ಬರ್ತಾ ಇದೆ, ಮತ್ತೆ ಯೂನಿಯನ್ ಬರ್ತಾ ಇದೆ. ಎಲ್ಲಕ್ಕೂ ನೀವು ಇದೇ ರೀತಿ ನಮ್ಮ ತಾಲೂಕು ಲೀಡರ್ಗಳಿಗೆ ಎಲ್ರಿಗೂ ಹೇಳ್ತಾ ಇರೋದ್ರಿಂದ ನನ್ನ ಮನವಿ ಏನಂದ್ರೆ, ಎಲ್ಲಾ ರೀತಿಯಲ್ಲಿ ರವಿ ಅಣ್ಣವ್ರಿಗೆ ಒಂದು ಸಹಕರಿಸ್ತಾ ಅವ್ರಿಗೆ ಒಂದು ಬೆಂಬಲ ಕೊಡ್ತಾ ಒಳ್ಳೆ ಉನ್ನತ ಮಟ್ಟದಲ್ಲಿ ಒಳ್ಳೆ ರಾಜ್ಯಕ್ಕೆ ಒಂದು ಮುನ್ನುಡಿ ಆಗ್ಬೇಕು ನಮ್ಮ JDS ಅನ್ನೋದು. ಕುಮಾರಣ್ಣವ್ರಿಗಾಗ್ಲಿ ದೇವೇಗೌಡರಿಗಾಗ್ಲಿ ಇದು ಹಿನ್ನಡೆ ಆಗಿದೆ ಅಂತ ಮೊನ್ನೆ ನಿಖಿಲ್ ಅಣ್ಣ ಸೋತಿರೋದ್ರಿಂದ ಈ ಒಂಚೂರು ಇದು ಇರೋದ್ರಿಂದ ನಮ್ಮ ತಾಲೂಕಿನಿಂದಲೇ ಈ ಸಂಘಟನೆ ಸ್ಟಾರ್ಟ್ ಆಗಲಿ ಅಂತ ಹೇಳ್ತಾ ನಾನು ಮನವಿ ಮಾಡಿಕೊಡ್ತಾ ನಾನು ಎರಡು ಮಾತು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟು.
ಸನ್ಮಾನಿಸುವ ಏನು ಕುಂತಿದೆ ನಮ್ಮ ಜಾತ್ಯತೀತ ಜನತಾದಳದ ಅಭ್ಯರ್ಥಿಗಳನ್ನ ಗೆಲ್ಲಿಸಲಿಕ್ಕೆ ಮುಂದೆ ಇದ್ದಂತಹ ಎಲ್ಲ ನಾಲ್ಕು ಪಂಚಾಯಿತಿ ನಾಯಕರುಗಳಿಗೂ ಸಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿ ಜನಪ್ರಿಯ ನಾಯಕ ಶಾಸಕರಾದಂತಹ BN Ravikumar ಅವರಿಗೆ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಜಂಗಮಕೋಟೆ ಹೋಬಳಿಯ 4 ಗ್ರಾಮ ಪಂಚಾಯಿತಿಯಲ್ಲಿ ಚುನಾವಣೆಯಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಜೆಡಿಎಸ್ ಪಕ್ಷದ ಬೆಂಬಲಿತ ಸದಸ್ಯರುಗಳೇ, ಚುನಾವಣೆಯಲ್ಲಿ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸಿರ್ತಕ್ಕಂಥ ಕ್ಷೇತ್ರದ ಎಲ್ಲ ಮತದಾರರು, ವಿಶೇಷವಾಗಿ 4 ಗ್ರಾಮ ಪಂಚಾಯಿತಿಯ ಮತದಾರರು ಮತ್ತು ನಮ್ಮ ಪಕ್ಷದ ಮುಖಂಡರು, ಇವರೆಲ್ಲ ಒಂದು ಆಶೀರ್ವಾದದಿಂದ ಗೆದ್ದಿರ್ತಕ್ಕಂಥ 35 ಗ್ರಾಮ ಪಂಚಾಯಿತಿ ಸದಸ್ಯರ ಪರವಾಗಿ ಎಲ್ಲರಿಗೂ ನಾನು ತಲೆಬಾಗಿ ಪಕ್ಷದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಧನ್ಯವಾದಗಳು ತಿಳಿಸ್ತೇನೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ 224 ಕ್ಷೇತ್ರಗಳ ಪೈಕಿ ಬಲಿಷ್ಠವಾಗಿರ್ತಕ್ಕಂಥ ಜೆಡಿಎಸ್ ಪಕ್ಷ ಯಾವ ಕ್ಷೇತ್ರದಲ್ಲಿ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಅಂತ ನಾನು ಘಂಟಾಘೋಷವಾಗಿ ಹೇಳಕ್ ಬಯಸ್ತೇನೆ. ನಮ್ಮ ಹಿಡಿತದಲ್ಲಿದ್ದಂಥ ಪಂಚಾಯಿತಿ ಅಲ್ಲಿ ನಮ್ಮ ಬೈರೆಡ್ಡಣ್ಣವರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಅವರಿಗೆ ಕೇಂದ್ರ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ಪುರಸ್ಕಾರವನ್ನು ಕೊಟ್ಟು ಇವತ್ತು ಇಡೀ ಭಾರತ ದೇಶದಲ್ಲಿ 4ನೇ ಸ್ಥಾನದಲ್ಲಿ ಇವತ್ತು ಅವ್ರನ್ನ ಆಯ್ಕೆ ಮಾಡಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿದಂತ ಈ ತಿಮ್ಮಸಂದ್ರ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ನಮ್ಮ ಮುಖಂಡರು ನಾನು ಧನ್ಯವಾದ ಹೇಳ್ತಾ, ಮುಂದಿನ ದಿನಗಳಲ್ಲಿ ನಿಮ್ಮ ಪಂಚಾಯತಿಗಳನ್ನು ಕೇಂದ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ಬೇಕಂತ ಹೇಳ್ತಾ ನಾನು ಮಾತನ್ನು. ಕ್ಷೇತ್ರದ ಸ್ವಾಭಿಮಾನ ಮತದಾರರು ನನಗೆ ಅಧಿಕಾರ ಕೊಟ್ಟ ಮೇಲೆ ನನ್ನ ಒಂದು ಕಾರ್ಯವೈಖರಿ 40 ವರ್ಷ ಆಗಿತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಲೋಕಸಭಾ ಸದಸ್ಯನ ಗೆದ್ದಿದ್ದು. ಮೊನ್ನೆ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವರಿಷ್ಠನ ಮನವೊಲಿಸಿ ಈ 8 ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರನ್ನ ಮನವೊಲಿಸಿ ಒಬ್ಬ ಪಕ್ಷದ ನಿಷ್ಠಾವಂತನ ಆಯ್ಕೆ ಮಾಡಿ ಇವತ್ತು 40 ವರ್ಷಗಳ ನಂತರ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಲೋಕಸಭಾ ಸದಸ್ಯನ ನಾನು ಗೆಲ್ಲಿಸಿದ್ದೇನೆ. ನನ್ನ ಮುಂದಿನ ಗುರಿ, ಮುಂದಿನ ಆಲೋಚನೆ ಏನು, ಮುಂದೆ ಬರ್ತಕ್ಕಂಥ 2028 ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ NDA ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು, ಈ ರಾಜ್ಯದಲ್ಲಿ ಮುಂದೆ ಕುಮಾರನ್ನು ಮುಖ್ಯಮಂತ್ರಿ ಮಾಡಬೇಕು ಅನ್ನೋದು ಇವತ್ತು ನಮ್ಮ ಕ್ಷೇತ್ರದ ಬಗ್ಗೆ ನನಗೆ ಯಾವುದೇ ಒಂದು ಯೋಚನೆ ಇಲ್ಲ. ಯಾಕೆ ಯೋಚನೆ ಇಲ್ಲ ಅಂದ್ರೆ, ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರು, ನಮ್ಮ ಸ್ನೇಹಿತರು, ನಮ್ಮ ಪಕ್ಷದ ಕಾರ್ಯಕರ್ತರ ಶಕ್ತಿ ನನಗೆ ಒಬ್ಬರಿಗೆ ಗೊತ್ತಿರೋದು. ಏನಂದ್ರೆ ಅವ್ರ ಜೊತೆ ನಾನು ಇರ್ಬೇಕಷ್ಟೇ. ನಡ್ರಪ್ಪ ಚುನಾವಣೆ ಮಾಡಿದ್ರೆ ಯಾರನ್ನು ಬೇಕಾದ್ರೂ ಎದುರಿಸ್ತಕ್ಕಂಥ ಶಕ್ತಿ ಇವತ್ತು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಐತೆ ಅನ್ನೋದು ಒಂದು ನಂಬಿಕೆ. ಹೀಗಾಗಿ ಇವತ್ತು ರಾಜಕಾರಣದಲ್ಲಿ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ಅಡಿಪಾಯ ಅನ್ನೋದು ಗ್ರಾಮ ಪಂಚಾಯತಿ ಸದಸ್ಯರು. ಆ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಪಕ್ಷದವರಿದ್ದಾಗ ಪ್ರತಿನಿತ್ಯ ಜನಸಂಪರ್ಕದಲ್ಲಿ ಮೂಲಭೂತ ಸೌಕರ್ಯಗಳು, ಇವತ್ತು ಕುಡಿಯೋ ನೀರಾಗ್ಬೋದು, ಚರಂಡಿ ಆಗ್ಬೋದು, ಪಂಚಾಯತಿ ಖಾತೆಗಳಾಗ್ಬೋದು, ಪ್ರತಿಯೊಂದೂ ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರ ಮುಖೇನ ಕೆಲಸ ಆಗ್ಬೋದು. ಹಾಗಾಗಿ ಏನ್ ತಾವು ಗೆದ್ದಿದ್ದೀರಿ ಇವತ್ತು 35 ಜನ. ಇವತ್ತು ನಾನು ಬುದ್ಧಿ ಬಂದಾಗಿಂದ ಹೊಸಪೇಟೆ ಗ್ರಾಮ ಪಂಚಾಯತಿ ನಮ್ಮ ಹಿಡಿತಕ್ಕೆ ಬಂದಿಲ್ಲ. 20 ವರ್ಷ ಹಿಂದೆ ಮನವಾಜನಹಳ್ಳಿ ಗ್ರಾಮ ಪಂಚಾಯತಿ ಇತ್ತು, 20 ವರ್ಷದಿಂದ ಅದು ನಮ್ಮ ಹಿಡಿತಕ್ಕೆ ಸಿಕ್ಕಿಲ್ಲ. ಈ ಬಾರಿ 14 ಸೀಟ್ 13 ಸೀಟ್ ಗೆದ್ದಿದ್ದಾರೆ ಇವತ್ತು ಮನವಾಜನಹಳ್ಳಿ ಗ್ರಾಮ ಪಂಚಾಯತಿ ಅವರು 13 ಸೀಟ್ ಗೆದ್ದಿದ್ದಾರೆ. ಅದೇ ಹೊಸಪೇಟೆ ಪಂಚಾಯತಿ ಅವರು 17 ಸೀಟ್ 11 ಸೀಟ್ ಗೆದ್ದಿದ್ದಾರೆ. ಮತ್ತೆ ನಮ್ಮ ದೇಶಭಕ್ತರಲ್ಲಿ ನಮ್ಮ ಭಕ್ತರಲ್ಲಿ 10ಕ್ಕೆ 6 ಸೀಟ್ ಗೆದ್ದಿದ್ದಾರೆ. ನಮ್ಮ ನಾಗಮಂಗಲ 7ಕ್ಕೆ 5 ಸೀಟ್. ಇವತ್ತು ನಮ್ಮ ಭಕ್ತರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಕುಟ್ಲಿಗಾನಹಳ್ಳಿ ನಮ್ಮ ಆನಂದ್ ಸೋತಿದ್ದಾರೆ, ನಮ್ಮ ಕಾಚಕಂಡಹಳ್ಳಿ ರಾಜಣ್ಣವರು ಮತ್ತು ನಮ್ಮ ಪ್ರಕಾಶ್ ಸೋತಿದ್ದಾರೆ. ನೀವ್ಯಾರು ಸೋತಿರ್ತಕ್ಕಂಥ 13 ಜನ ಗ್ರಾಮ ಪಂಚಾಯತ್ ಸದಸ್ಯರು ಭಯಪಡುವಂಥದ್ದಿಲ್ಲ. ಮುಂದೆ ನಿಮ್ಗೆ ಅಧಿಕಾರ ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇರ್ತದೆ. 3 ವರ್ಷ ಮುಖ್ಯವಾಗಿ ಇವತ್ತು ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ನಾನು MLA ಆದಮೇಲೆ ನಿಮ್ಗೆ ಎಲ್ಲಿ ನಿಮ್ಮ ಒಂದು ಆತ್ಮಸಾಕ್ಷಿಗೆ ವಿರುದ್ಧವಾಗಿ ನಿಮ್ಮ ಆತ್ಮಸಾಕ್ಷಿಗೆ ಧಕ್ಕೆ ಬರ ನಾನು ಎಲ್ಲಿ ನಡ್ಕೊಳ್ಳೋದಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಮುಂದೆ ಈ ಕ್ಷೇತ್ರದಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಈ ಕ್ಷೇತ್ರದಲ್ಲಿ ನಾವು ಮಾಡ್ತಕ್ಕಂಥ ಕೆಲಸಗಳು ಶಾಶ್ವತ ಉಳಿಬೇಕಂತ ಹೇಳ್ತಾ, ತಮ್ಮೆಲ್ಲರ ಸಹಕಾರ ಮುಂದೆ ಇದೇ 25 ಡಿಸೆಂಬರ್ಗೆ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತದೆ. ಇಡೀ ಕ್ಷೇತ್ರದಲ್ಲಿ ಇನ್ನ 30 ಗ್ರಾಮ ಪಂಚಾಯತಿ ಚುನಾವಣೆ ನಡೀಬೇಕಾಗ್ತದೆ. ನನ್ನ ಪ್ರಕಾರ ಫೆಬ್ರವರಿ ತಪ್ಪಿದ್ರೆ ಮಾರ್ಚ್ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಬರ್ತದೆ. ಅದಕ್ಕೆಲ್ಲರೂ ನೀವು ಸನ್ನದ್ಧರಾಗಬೇಕು. ಏನ್ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ನನ್ನ ಪ್ರಕಾರ 7 ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ಬರಂತ ಐತೆ. 7 ಜಿಲ್ಲಾ ಪಂಚಾಯತಿ ಕ್ಷೇತ್ರಗಳು ನಾವು ಗೆಲ್ಲಬೇಕು, 17ಕ್ಕೆ 17 ತಾಲೂಕು ಪಂಚಾಯತಿ ಕ್ಷೇತ್ರ ಗೆಲ್ಲಬೇಕಂತ ಈ ಸಂದರ್ಭ ತಮ್ಮ ಗಮನಕ್ಕೆ ಹೀಗೆ ಅಂತ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಕ್ಕಂಥ ಎಲ್ರಿಗೂ ವಂದಿಸ್ತಾ, ಹಾಗೂ ಅಲ್ಲಿರ್ತಕ್ಕಂಥ ನಮ್ಮ JDS ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಹೇಳ್ತಾ, ಇವತ್ತು 4 ಗ್ರಾಮ ಪಂಚಾಯತಿಗಳಿಗೆ ಸುಮಾರು 48 ಗ್ರಾಮ ಪಂಚಾಯತಿ ಸದಸ್ಯರುಗಳು JDS ಪಕ್ಷದ ಬೆಂಬಲದಿಂದ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಆ ಒಂದು 48 ಜನಗಳ ಪೈಕಿ ಈ ದಿನ 35 ಗ್ರಾಮ ಪಂಚಾಯತಿ ಸದಸ್ಯರನ್ನ ಇವತ್ತು ಆಯ್ಕೆ ಮಾಡಿದ್ದಾರೆ. ಆ ಭಾಗದ ಎಲ್ಲ ಮತದಾರರಿಗೆ ನಾನು ಪಕ್ಷದ ಪರವಾಗಿ, ನನ್ನ ವೈಯಕ್ತಿಕವಾಗಿ ತಲೆಬಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಕ್ ಬಯಸ್ತಾ ಇದ್ದೇನೆ. ಅದೇ ರೀತಿ ಇವತ್ತು ಏನು ಶಿಡ್ಲಘಟ್ಟ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರ ಒಂದು ಶ್ರಮದಿಂದ, ಅವರ ಒಂದು ಆಶೀರ್ವಾದದಿಂದ ಇವತ್ತು ಈ 4 ಗ್ರಾಮ ಪಂಚಾಯತಿ ಜೆಡಿಎಸ್ ತೆಕ್ಕೆಗೆ ಬರ್ತಿದೆ. ಈ ಒಂದು ಕ್ಷೇತ್ರದಲ್ಲಿ ಇವತ್ತು ಇಷ್ಟು ಬಲಿಷ್ಠವಾಗಿ ಜೆಡಿಎಸ್ ಪಕ್ಷ ಬೆಳೀಲಿಕ್ಕೆ ಕಾರಣ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಜೆಡಿಎಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ದೇವೇಗೌಡರ ಒಂದು ತತ್ವ ಆದರ್ಶಗಳನ್ನ ನಾವು ಅಳವಡಿಸಿಕೊಂಡು ಇವತ್ತು ಪ್ರತಿದಿನ ನಿರಂತರವಾಗಿ ನನಗೆ ಅಧಿಕಾರ ಕೊಟ್ಟಂತ ಮತದಾರರ ಸಂಪರ್ಕದಲ್ಲಿ, ನಮ್ಮ ಮುಖಂಡರ ಸಂಪರ್ಕದಲ್ಲಿ ಇವತ್ತು ಈ ಕ್ಷೇತ್ರದಲ್ಲಿ ಶಕ್ತಿ ಮೀರಿ ನಾವು ಅಭಿವೃದ್ಧಿ ಕೆಲಸಗಳನ್ನ ನಾವು ಪ್ರಾರಂಭ ಮಾಡಿದ್ದೀರಿ. ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಏನು ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ನಿಜವಾದ ಫಲಾನುಭವಿಗಳಿಗೆ ತಲುಪಿಸ್ತಕ್ಕಂಥದ್ದು, ಸರ್ಕಾರದಿಂದ ಬರ್ತಕ್ಕಂಥ ಕೆಲಸಗಳನ್ನ ಇವತ್ತು ನಾವೇ ಖುದ್ದಲ್ಲಿ ಕೆಲಸಗಳ ಹತ್ರ ನಿಂತು ಇವತ್ತು ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮ ಮುಖಂಡರು ನಾವು ಮಾಡ್ತಾ ಇದ್ದೀರಿ. ಏನಿವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಇಡೀ ರಾಜ್ಯದಲ್ಲಿ 224 ಕ್ಷೇತ್ರಗಳಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಈ ಒಂದು 2023 ಚುನಾವಣೆಯಲ್ಲಿ ನನಗೆ ಅಧಿಕಾರ ಕೊಟ್ಟಿದ್ದಾರೆ. ಈ ಒಂದು ಕ್ಷೇತ್ರನ ನಮ್ಮ ಪಕ್ಷದ ಮುಖಂಡರು ಮುಂದೆ ಅವ್ರ ಎದೆ ತಟ್ಕೊಂಡು ಹೇಳೋಷ್ಟು ಅಭಿವೃದ್ಧಿ ಕೆಲಸಗಳನ್ನ ನಾನು ಮಾಡ್ಬೇಕನ್ನೋ ನನಗೊಂದು ಸಂಕಲ್ಪ ಇದೆ.